ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ನಾನಿವತ್ತು ಕನಕಪುರ ರಾಮನಗರ ಜಿಲ್ಲೆ ಕನಕಪುರ ತಾಲೂಕಲ್ಲಿ ನಾಟಿ ಮೇಕೆಗಳು ನಡೆಯುವಂಥ ಸಂತೆಗೆ ಬಂದಿದ್ದೀನಿ. ಅದು ಕನಕಪುರದ ಟೋಲ್ ಗೇಟಲ್ಲಿ ನಡೀತಿದೆ ನಾಟಿ ಮೇಕೆಗಳು ಸಂತೆ. ಅದನ್ನ ನಮ್ಮ ರೈತರುಗಳಿಗೆ ಆಗಲಿ ಸಾಕುವಂತ ಅಂಥವ್ರಿಗೆ ಉಪಯೋಗ ಆಗಲಿ ಅಂದ್ಬಿಟ್ಟು ಡೀಟೇಲ್ ಆಗಿ ತೋರ್ಸೋಣ ಅಂದ್ಬಿಟ್ಟು ನಾನು ನಿಮಗೆ ಬಂದಿದ್ದೀನಿ ಅದೊಂದು ಸಂತೆನ ನೋಡಿ ಸ್ನೇಹಿತರೆ. ಈ ಸಂತೆಯಲ್ಲಿ ನಮ್ಮ ಕನಕಪುರ ಸಂತೆಯಲ್ಲಿ ನಾಟಿ ಮರಿಗಳು ಸಾಕುವಂಥವ್ರಿಗೆ ಆಗಲಿ ಕುಯ್ಯೋಕೆ ಆಗಲಿ ಒಳ್ಳೊಳ್ಳೆ ಮರಿಗಳು ಬರ್ತವೆ. ಅದರಿಂದ ನಿಮ್ಗೆ ತೋರ್ಸೋಣ ಅಂದ್ಬಿಟ್ಟು ನಾನು ಬಂದಿದ್ದೀನಿ ನನ್ನ ಸ್ನೇಹಿತರೆ. ಇಲ್ಲೇನಪ್ಪ ಅಂದ್ರೆ ಸ್ನೇಹಿತರೆ, ಸಾಕಿರೋಂಥವ್ರು ನಮ್ಮ ಹಳ್ಳಿ ರೈತರುಗಳು ತಗೊಬರ್ತಾರೆ ಇಲ್ಲಿ ಮಾರಕ್ಕೆ. ಅದರಿಂದನೇ ಮರಿಗಳು ಚೆನ್ನಾಗಿರ್ತಾವೆ ಇಲ್ಲಿ. ಸಂತೆದೊಂದು ನಿಮ್ಗೊಂದು ನೋಟ ತೋರಿಸ್ತೀನಿ ನೋಡಿ. ಅದೇನು ದೊಡ್ಡ ಸಂತೆ ಅಲ್ಲ, ಅದು ಚಿಕ್ಕ ಸಂತೆ ಆದ್ರೂ ಚೆನ್ನಾಗಿ ನಮ್ಮ ಸಂತೆ ನಡೀತಿದೆ ಕನಕಪುರ ಸಂತೆ ಇದು. ಯಾಕೆಂದ್ರೆ ಹಿಂದೆ ನಾನು ಹೇಳ್ದಂಗೆ ರೈತರುಗಳು ಸಾಕಿರೋಂಥ ಒಂಟಿ ಸಾಕಿರೋಂಥ ರೈತರುಗಳು ತಗೊಬಂದು ಇಲ್ಲಿ ಮಾರ್ತಾರೆ. ಇಲ್ಲಿ ಮರಿಗಳೆಲ್ಲ ಚೆನ್ನಾಗಿರ್ತವೆ ಈ ಸಂತೆಗಳಲ್ಲಿ. ಹಬ್ಬ ಹತ್ರ ಇರೋ ದಿವಸದಿಂದ ಒಳ್ಳೊಳ್ಳೆ ಮರಿಗಳು ಬಂದಾವೆ, ಅವೆಲ್ಲ ತೋರಿಸ್ತೀನಿ ನಿಮ್ಗೆ ನಾನು.
ಫೋಟೋ ಹಿಡಿತಾ ಇದೀಲ್ಲ.
ಏನ್ ಹೇಳ್ತಾ ಇದೀರಿ ಜೊತೆ ಇವು? ಏನ್ ಹೇಳ್ತಾ ಇದೀರಿ?
ಜೊತೆ ಹೇಳ್ತಾ ಇದೀವಿ ಇಪ್ಪತ್ತೈದು.
ನೋಡಿ, ಇಪ್ಪತ್ತೈದು ಹೇಳ್ತಾರೆ ಜೊತೆ ಇವು ನಾಟಿ ಮರಿಗಳು. ಸಣ್ಣ ಮರಿಗಳು ಬರ್ತಾವ ನೋಡಿ, ಮರಿಗಳು ಹೆಂಗಿದಾವೆ ನೋಡಿ. ಮರಿ ಒಳ್ಳೆ ಮರಿ ಬಂದೇವೆ ಇವು ತಗೊಳ್ಳೋಂಥವ್ರಿಗೆ. ಅಣ್ಣ ಏನ್ ಹೇಳ್ತಾ ಇದೀರಿ ನೀವು?
ಯಾವಣ ಯಾವ ಬೇಕಣ್ಣ ನಿನ್ಗೆ?
ಇವು
ಎಷ್ಟು ಬೇಕಣ್ಣ?
ಏನ್ ಹೇಳ್ತೀರ ಅಣ್ಣವ?
ಮಾಡ್ತದೆ.
ಏನ್ ಹೇಳ್ತಾ ಇದೀರವ?
ಏನು ಇಪ್ಪತ್ಮೂರಿಂದ ಯಾವ್ದಣ್ಣ ಜಾಸ್ತಿ
ಕೊಡೋದು ಕೊಡೋದು
ಏನ್ ಬೇಕಣ್ಣ?
ನೀವೇ ಏನ್ ಹೇಳ್ತೀರಣ್ಣ ಇವ ಮರಿ? ಏನ್ ಹೇಳ್ತಾ ಇದೀರಿ? ಏನ್ ಹೇಳ್ತಾ ಇದೀರಿ ಮರಿ? ಕೊಡೋದು ಕೊಡೋದು ಹದ್ನಾಲ್ಕೇನಾ? ಅಣ್ಣ ನೋಡಿ ಕೊಡೋದು ಅಷ್ಟೇ ಹೇಳೋದು ಅಷ್ಟೇ ಹೇಳ್ತಾವ್ರೆ. ಮರಿಗಳ ಹೇಳದ್ರ ಒಂಟಿ ಮರಿ ಸಾಕಿರೋರು ಅಂತವ್ರು ನೋಡಿ. ನಮ್ಮ ರಾಜೇಶ್ ಅಣ್ಣವ್ರು ಅಂತ ಒಂದು ಟಗರು ತಗೊಂಡವ್ರು ನೋಡಿ. ಇದು ಟಗರುಗಳು. ಏನ್ ಹೇಳ್ತಾ ಟಗರು ನೀವು ರಾಜೇಶ್ ಅಣ್ಣ?
ಹೇಳ್ತಾ ಇದೀನಿ ಹದಿನೇಳುವರೆ.
ಏಳುವರೆ ಹದಿನೇಳುವರೆ ಹೇಳ್ತಾವ್ರು ನೋಡಿ.
ಹಾ, ಹದಿನೇಳುವರೆ.
ಬಿಗ್ ಟಗರು ದೊಡ್ಡದು ನೋಡಿದು. ಕೊಡೋದು
ಗಂಭೀರವಾಗಿ ಇಟ್ಕೊಳ್ಳ.
ಕೊಡೋದು ಕೊಡೋದು ಹದಿನೈದು ಹೇಳ್ತಾವ್ರೆ ನೋಡಿ.
ಕೊಡೋದು ಹದಿನೈದು ಬಂದ್ರೆ ಕೊಟ್ಬಿಡೋದು.
ಇಲ್ಲೊಬ್ರು ಗೋವಿಂದಣ್ಣ ಅನ್ಬಿಟ್ಟು ಮರಿಗಳು ಒಳ್ಳೊಳ್ಳೆ ಮರಿ ತಗೊಬಂದವ್ರೆ.
ಹಾ,
ನಮ್ ಸಂತೆ ಅಂದ್ರೆ ನೋಡಿ ಹಿಂಗೇನು ಒಂಟಿ ಮರಿ ಸಾಕಿರೋ ಅಂತವ್ರೆಲ್ಲ.
ಇಲ್ಲಿ ನೋಡ ನಮ್ಮ ಅಣ್ಣನ.
ನಾಟಿ ಮರಿಗಳು ಬಂದವೆ ಎಲ್ಲ, ಪ್ಯೂರ್ ನಾಟಿ ಮರಿನೇ ಎಲ್ಲ.
ಎಲ್ಲ ಪ್ಯೂರ್ ನಾಟಿ ಯಾವ್ದು ಫಾರಂ ಯಾವಿಲ್ಲ.
ಹಾ, ಎಲ್ಲ ಹಳ್ಳಿಗಳ ಕಡೆಯಿಂದ ಹಬ್ಬ ಆದ್ರಿಂದ ಮುಂದೆ ಯುಗಾದಿ ಹಬ್ಬ ಆದ್ರಿಂದ ತಗೊಬಂದೆಲ್ಲ ಮಾರ್ತಾವ ನಮ್ಮ ರೈತರುಗಳು. ನೋಡಿ ಸಣ್ಣ ಮರಿಗಳು ಹೆಂಗವೆ
ಕಳ್ಳವಯ್ಯ. ಹಾ, ಅವನೇ ಅವನೇ
ಎಲ್ಲ ವಾತ್ಗಳನ್ನೇ ಮೇಕೆಗಳನ್ನೇ, ಕುರಿಗಳು ಕಮ್ಮಿ ಅವೆ.
ಮನೆಯಿಂದ ಸಾಕೊಂಬಂದಿರ್ತಾರಲ್ಲ, ಅದರಿಂದ ಮರಿಗಳು ಚೆನ್ನಾಗಿರ್ತವೆ ನೋಡಿ. ಇಲ್ಲೊಂದ್ ಜೊತೆ ಏನ್ ಹೇಳ್ತಾ ಇದ್ರಿ ಗೌಡ್ರಿ ಇವಾಗ?
ಐವತ್ತೊಂದು ಸಾವಿರ ಹೇಳು ಜೊತೆ.
ಕೊಡೋದು ಯಾವ ಊರವರು?
ಮೇಲ್ಕೋಟೆದು ದೇವ್ರ ಕಗ್ಲಳ್ಳಿ.
ದೇವ್ರಕಡ್ಲವ್ರೆ. ನೀವು ನೋಡಿ ಮರಿಗಳು ಸಾಕು, ಉಗಾದಿ ಹಬ್ಬಕ್ಕೆ ರೆಡಿ ಮಾಡ್ಕೊಂಡು ಹೆಂಗಿದೆ ಮರಿಗಳು, ನಡ ಸಿಕ್ಕಲ್ಲ ಆ ಥರ ಅವೆ.
ನಾವು ದೇವ್ರ ಕಗ್ಲಳ್ಳಿ.
ಪ್ರತಿಯೊಂದು ಆ ಮರಿಗಳನ್ನು ಡಿಫ್ರೆಂಟ್ ಆಗವೆ. ನನ್ಗೆ ಅದಕ್ಕೆ ತೋರಿಸ್ತಾ ಇದ್ದೆ ನಾನು ನಿಮ್ಗೆ, ನಮ್ಮ ಕನಕಪುರ ತಾಲೂಕಲ್ಲಿ ನಡೀತಾ ಇರುವಂತ ಟೋಲ್ ಗೇಟ್ ಹತ್ರ ನಡೀತಿದ್ದ ಸಂತೆ ಇದು. ಪ್ರತಿ ಸೋಮವಾರ, ಜಾಸ್ತಿ ಹೊತ್ತು ಇರಲ್ಲ ಇದು, ಒಂದು ಮೂರ್ ಅವರ್ ಅಷ್ಟೇ ಸಂತೆ, ಒದ್ರಿಸಿ ಬಿಸಾಕ್ಬಿಡ್ತಾರೆ ಸಂತೆನ. ನೋಡಿ ತೋರಿಸ್ತೀನಿ ನಿಮ್ಗೆ, ಎಲ್ಲ ಸಾಕಿರೋ ಅಂತವ್ರೇನೆ. ಇಲ್ಲೊಂದ್ ತಾವ್ ಮಾತ್ರ ಬೇರೆ ಕಡೆ ದಲ್ಲಾಳಿಗಳು ಬಂದು ಮಾರ್ತಾರೆ, ಅವು ತೋರಿಸ್ತೀನಿ ದಾವಣಿ ಹಾಕೊಂಡು. ನೋಡಿ ಇವು ಬೇರೆ ಕಡೆಯಿಂದ ಬಂದು ಮಾರುವಂತವ್ರು ಇವು. ನೋಡಿ ಇವೆಲ್ಲ ಇವೆಲ್ಲ ಬೇರೆ ಕಡೆಯಿಂದ ಬಂದಿರೋ ಮರಿಗಳು ಇವು, ದಾವಣಿ ಹಾಕೊಂಡ್ ಬಂದು. ಏ ಬರಲ್ಲ ಆಯ್ತಾ,
ಹೇಳ್ಬೇಕಣ್ಣ.
ಇನ್ನೂರು ರೂಪಾಯಿ ಬಿಟ್ರೆ ಬಿಡು, ಇಲ್ಲಾಂದ್ರೆ ಏನೂ ಮಾಡಕ್ಕಾಗಲ್ಲ.
ಬಿಟ್ರಂತಲ್ಲ.
ಇನ್ನೂರು ರೂಪಾಯಿ ಬಿಡ್ತೀಯಾ?
ಅಯ್ಯೋ, ಎಲ್ಲಿಂದ ನನಗೆ ತಂದ್ಕೊಡಪ್ಪ.
ಎಲ್ಲ ನಾಟಿ ಮರಿಗಳೇನೆ ಸ್ನೇಹಿತರೆ, ಸಾಕಿರೋಂಥವ್ರು ಮರಿಗಳು ಬಂದಾವ ಇಲ್ಲಿ, ಗಿರ್ಗಾವಲ್ ಮರಿಗಳು.
ಫೋನ್ ಹಾಕಿದ್ರು.
ನಾಟಿ ಮರಿ ಬೇಕಾದಂಥವ್ರು ಇಲ್ಲಿ ಸೋಮವಾರ, ಪ್ರತಿ ಸೋಮವಾರ ನಡೆಯುವಂತ ಸಂತೆಗೆ ಬಂದ್ರೆ ನಿಮ್ಗೆ ಸಿಗ್ತವೆ ನೋಡಿ. ಇಲ್ಲೆಲ್ಲ
ಏನಿತ್ತಲ್ಲ ಏನ್ ಏನಿರುತ್ತೆ ಮರೆ ಬಂಡಾರ? ಏನ್ ಸಮರಯ್ಯ?
ನೋಡಿ, ಇಲ್ಲೊಂದು ವ್ಯಾಪಾರ ಆಯ್ತಾ ಇದೆ ನೋಡಿ. ಇಲ್ಲೊಂದು ಗುಂಪು ಐತೆ, ಇದು ನಾಟಿ ಮರಿನೆಲ್ಲ ಇಲ್ಲೊಂದು ವ್ಯಾಪಾರ ಆಯ್ತದೆ ನೋಡಿ.
ಯಾರು ಇನ್ನೂರು ಕೊಡ್ಬಲ್ವಾ? ಹದಿನೈದು ಇನ್ನೂರು ಕೊಟ್ಬಿಡಪ್ಪ, ಬಿಡಪ್ಪ, ಬಿಡಿ ಬಿಟ್ಟು ಬಿಡ್ರಿ. ಈಗ ಸಂತೋಷ.
ವ್ಯಾಪಾರ ಆಗೋದ ನೋಡಿ. ಎಷ್ಟಾದ ಇವು ಜಮ್ರ?
ಹಾ, ಯಾವ ಹದಿನೈದು ಸಾವಿರದ ಇನ್ನೂರು ಕಣಪ್ಪ.
ಎಷ್ಟಾದ ಇವು? ಹದಿನೈದು ಸಾವಿರದ ಇನ್ನೂರ ಆಗಾವ ನೋಡಿ ಇವು ಮರಿಗಳು, ನಾಟಿ, ಪ್ಯೂರ್ ನಾಟಿ.
ಹೌದು.
ಈಗ ಒಂದ್ ಸ್ವಲ್ಪ ಟಗರುಗಳು ತೋರಿಸ್ತೀನಿ ಬನ್ನಿ. ಏನದ ಈ ಟಗರಿದು?
ಹಾ,
ಏನ್ ಹೇಳ್ತಾ ಇದ್ದೀರಿ ರೇಟು?
ಇಪ್ಪತ್ತೆಂಟು
ಕೊಡೋದು ಕೊಡೋದು ಏಳೋದು ಇಪ್ಪತ್ತೆಂಟು, ಕೊಡೋದು ಇಪ್ಪತ್ತೆಂಟು ಹೇಳ್ತಾವ್ರೆ ಅಣ್ಣಾರು.
ಕೊಡೋದೇ ಇಪ್ಪತ್ತೆಂಟು. ಅದನ್ನ ಅದನ್ನ ಹೇಳು.
ನೋಡಿ ಏನು ತೂಕ ಏನ್ ಬರ್ಬೋದು? ತೂಕ ತೂಕ
ತೂಕ ಹಾಕ್ಬಿಟ್ಟು ಆಮೇಲೆ ತಗೊಂಡಿಯಾ?
ಅಲ್ಲ, ಹೇಳಿ ನಿಮ್ಮ ಅಂದಾಜು, ನಿಮ್ಮ ಅಂದಾಜು
ಕೇಳು ನೋಡು ಏನು.
ಒಂದ್ ಐವತ್ತು ಕೆಜಿ ಬರುತ್ತಾ ಮಾಂಸ?
ಜಾಸ್ತಿ ಬರ್ತದೆ. ಅಣ್ಣ ಹೇಳ್ತಾವ್ರಲ್ಲ ಕೇಳು.
ಹಾ, ಜಾಸ್ತಿ ಬರ್ಬೋದಂತೆ, ಒಂದು ಅಂದಾಜು ಅರವತ್ತು ಬರ್ಬೋದಂತೆ ನೋಡಿ.
ತೋರ್ಸ ಮಕ್ಕಳೆಲ್ಲ ಹೆಸರು ಕರಡಿ ಇರ್ಲಾ.
ಟಗರು ಚೆನ್ನಾಗೈತೆ. ಇದ್ರ ಹೆಸರು ಕರಡಿ ಅಂತ ಕಟ್ಟಿದಾರಂತೆ ನೋಡಿ, ಹಂಗೆ ಸಾಕವ್ರೆ ನೋಡಿ. ಕುರಿಗಳು ಸಂತೆ ಇದು.
ಹಾಕ್ರಿ, ಎಂಟ್ನೂರಿಂದ ಹೋದಷ್ಟು ಹೋಗ್ಲಿ ಇವಾಗೆಲ್ಲ. ಮರಿ ಸಾನ ಕಡಿಮೆ ಇದೆ ರೀ, ಹಾಕ್ರಿ.
ನೋಡಿ ಇಲ್ಲೊಂದು ವ್ಯಾಪಾರ ಆಯ್ತದೆ, ಬನ್ನಿ ನೋಡೋಣ ಮರಿಗಳ.
ಅಲ್ಲಲ್ಲ, ನೀ ನೀವಿದ್ರೇನೆ ವ್ಯಾಪಾರ.
ನೋಡಿ ವ್ಯಾಪಾರ ಆಗೋದ್ರೆ ಗುರ್ತಾಕ್ಬಿಡ್ತಾರೆ ಹಂಗೆ.
ಹಾ, ನೀವು ಹೆಂಗ್ರಿ
ಕಾಸು ಕೊಟ್ರು ಅಂದ್ರೆ ಗುರ್ತಾಕ್ತಾ ಇದ್ದಾನೆ ಚಾಕಿಯಲ್ಲಿ.
ಆಡ್ಸಂತ ಬರಲ್ಲ
ಆಗಲ್ದು ಅಂತಾರೆ ಅವ್ರು, ಕೊಡಲ್ಲ ಬಿಡಲ್ಲ ಅಂತವ್ರೆ.
ರೇ.
ಏ ಕೊಡ್ರಿ.
ಹಾಕ್ರಿ ಹಾಕ್ರಿ ಹಾಕ್ರಿ. ಇಲ್ಲ ಇಲ್ಲ ಇಲ್ಲ
ಹಬ್ಬ ಇರೋದ್ರಿಂದ ಮುಂದೆ ಯುಗಾದಿ ಹಬ್ಬದ್ರಿಂದ ಸಂತೆ ಭರ್ಜರಿಯಾಗಿ ನಡೀತಾ ಇದೆ. ದುಡ್ಡನ್ ಮಕ ನೋಡ್ತಿಲ್ಲ ನಮ್ ರೈತರುಗಳು, ದುಡ್ಡು ಹಾಕ್ತಾವ್ರೆ. ಚೆನ್ನಾಗ್ ಸಖತ್ತಾಗಿ ಸೇರವ್ರೆ ಇವತ್ತು. ಮುಂದೆ ಹಬ್ಬ ಐತಲ್ಲ ಯುಗಾದಿ ಹಬ್ಬ, ಗೊತ್ತಲ್ಲ ನಿಮ್ಗೆ, ಅದರಿಂದ ತಲೆ ಆರೂವರೆ ಏನ್ ಹೇಳ್ತಿದಾರಂತೆ ನೋಡಿ. ಇವ ಏನ್ ಹೇಳ್ತಾ ಇದೀರ ಅಕ್ಕ? ಇವಕ್ಕೆ ಜೊತೆ ಏನ್ ಹೇಳ್ತಾ ಇದೀರಿ? ಜೊತೆ ಐವತ್ತು ಹೇಳ್ತಾವ್ರೆ ಅಕ್ಕಾರ. ನೋಡಿ ಚೆನ್ನಾಗಿ ಸಾಕೊಂಡು ಹೊಡ್ಕೊಂಡ್ ಬಂದವ್ರೆ. ಮಕ್ರೊಂಬಿ ಹಾಕವ್ರೆ ವಾತ್ಗಳಿಗೆ. ನಾಟಿ ವಾತ, ಪ್ಯೂರ್ ನಾಟಿ ವಾತ. ಮೈ ಮುಟ್ರೆ ಬಾಳೆಹಣ್ಣು ಮುಟ್ದಂಗೆ ಆಯ್ತದೆ ನೋಡಿ. ತಗೊಂಡೋಗಿ ಯಾರು ಇಷ್ಟ ಬಂದ್ರೆ. ಏನ್ ಹೇಳ್ತಾ ಇದೀರಿ ನೀವು? ಜೊತೆ ಗುಂಪು ಕೊಡ್ತಾ ಇದೀರಿ, ಗುಂಪು ಹೇಳ್ತಾ ಇದೀರಾ ಜೊತೆನಾ? ಹಾ, ಹೊಟ್ಟೆ ಏನು ಹೇಳ್ತಾ ಇದೀರಿ?
ಆರ್ ಸಾವಿರದ ಇನ್ನೂರು ಹೇಳ್ತೀನಿ.
ಆರ್ ಸಾವಿರದ ಇನ್ನೂರು ಹೇಳ್ತಾ ಇದಾರೆ ನೋಡಿ ಜೊತೆ. ಇದು ಒಟ್ಟು ಜೊತೆ ಒಂದು ಹೊಡ್ಕೊಂಡ್ ನೋಡೋ ದಾರ ಹಾಕಿ. ನೀವೇನ್ ಹೇಳ್ತಾ ಇದೀರಿ ನೀವು? ಒಂದೊಂದು ಏನ್ ಹೇಳ್ತಾ ಇದೀರಿ ರೇಟು? ರೇಟು ಇವು
ಹದಿನಾಲ್ಕು ಹನ್ನೆರಡು.
ಹಾಂ ಸಬ್ ಸಪ್ರೇಟ್ ಹೇಳ್ತಾ ಇದ್ದೀರಾ? ಕೊಡೋದು
ಏನ್ ಫೋಟೋ ಗಿಟ ಎಲ್ಲ ಹಿಡಿತೀರಿ?
ಕೊಡೋದು ಕೊಡೋದು.
ನೋಡಿ.